ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಅರಕೆರೆ ನೂತನ ಘಟಕ ಓಪನ್ ಉದ್ಘಾಟನೆ ಮಾಡಿದ್ದಕ್ಕಾಗಿ ಈ ಥರ ನಮ್ಗೆ ಬಹುಮಾನ ಸಿಕ್ಕಿದೆ ಸರ್.
ಅಂದ್ರೆ ರೈತರ ಪರವಾಗಿ ಹೋರಾಟ ಮಾಡೋದಕ್ಕೆ ಸಂಘಟನೆ ಕಟ್ಟಿದ್ರ?
ಸಂಘಟನೆ ಕಟ್ಟಿ ಸರ್. ಊರಲ್ಲಿಯ ರಾಜಕೀಯ ನಾಯಕರ ಕೈವಾಡ ಹೀಗಾಗಿದೆ ಸರ್. ಎಲ್ಲರನ್ನ ಎತ್ತಿ ಕಟ್ಟಿಕೊಂಡು ಕರ್ಕೊಂಬಂದು ಐಬಿಲ್ ಹಾಕಿ ಫೋನ್ ಮಾಡಿ ಬಾರಪ್ಪ ಒಂಚೂರು ಮಾತಾಡೋಣ ಅಂದು ಕರೆಸಿ ಕೇಸಿ ನನಗೆ ಈ ಥರ ಹಲ್ಲೆ ಮಾಡಿದ್ದಾರೆ ಸರ್. ನನಗೆ ನನ್ನ ಸಂಘಟನೆಗಿರೋ ಅವ್ರಿಗೆ ಸರ್.
ಹ್ಞೂ ಹ್ಞೂ ಹ್ಞೂ
ಈ ಥರ ಹೊಡೆದಿದ್ದಾರೆ ಸರ್.
ಎಷ್ಟು ಜನರ ಮೇಲೆ ಹಲ್ಲೆ ಆಗ್ಯದ ಬ್ರದರ್?
ಒಂದು 8 ಜನ ನಮ್ಗೆ ಹೊಡೆದಿರೋದು ಗುಂಪು ಕಟ್ಟಿ ಐಬಿಲ್ ಹಾಕಿ.
ಹಾಂ ಹಾಂ. ಹ್ಞೂ ನೀವು ಹೆಂಗೆ ಅವ್ರ ಕಡೆಯಿಂದ ಯಾವ ರೀತಿ ತಪ್ಸ್ಕೊಂಡ್ರಿ ಏನು?
ಅಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ದೇವರಾಜ್ ಪೊಲೀಸ್ ಎಂಬವರು ಬಂದು ನಮ್ಮನ್ನು ಬಂದು ಕರ್ಕೊಂಡು ಲಾಕ್ ರೂಮ್ ಲಾಕ್ ತೆಗೆದ್ರು.
ಹ್ಞೂ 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 ಹ್ಞೂ
ಹೊರಗಡೆ ಬಂದೀವಿ. ದೇವರಾಜ್ ಪೊಲೀಸ್ ಎಂಬವರು ಅವರು ಗಬ್ಬೂರು ಸ್ಟೇಷನಲ್ಲಿ ವರ್ಕ್ ಮಾಡಿದರು.
ಹ್ಞೂ
ರೀಸೆಂಟಾಗಿ ಟ್ರಾನ್ಸ್ಫರ್ ಆಗಿದ್ದಾರೆ ರಾಯಚೂರಿಗೆ, ಏನಾಗಿರ್ಬೇಕು ಮೇ ಬಿ.
ಹ್ಞೂ ಒಂದು ವೇಳೆ ಅವ್ರು ಏನೋ ಬಂದಿರಲಿಲ್ಲ ಅಂದ್ರೆ
ಅವರು ಬಂದಿರಲಿಲ್ಲ ಅಂದರೆ ನಾವು ಸತ್ತೇ ಹೋಗ್ತಿದ್ವಿ ಇವತ್ತು.
ದೊಡ್ಡ ಮಟ್ಟದ ಹೊಡೆತ ಆಗ್ಯದ ಅಂತ ಅನಿಸ್ತದೆ ರೀ ಬಾಡಿ ಎಲ್ಲ ನೋಡಿದ್ರೆ.
ಕೆ ಶಿವನಗೌಡ ನಾಯಕ್ ಮಾಜಿ MLA ಅವರ ತಮ್ಮ ನಮಗೆ ಹಲ್ಲೆ ಮಾಡಿದ್ದು. ಫೋನ್ ಮಾಡಿ ಬಾರಪ್ಪ ಅಂತ ಕರೆದು ಈ ಥರ ಹಲ್ಲೆ ಮಾಡಿ ನಮ್ಮನ್ನು ಕಳಿಸಿದ್ದಾರೆ.
ಏನು ವೈಯಕ್ತಿಕ ದ್ವೇಷ ಏನಾದ್ರು ಇತ್ತಾ ನಿಮ್ಮದು?
ವೈಯಕ್ತಿಕ ದ್ವೇಷ ಏನಿಲ್ಲ, ಸಂಘಟನೆ ಕಟ್ತೀರೇನೋ ಅಂದ್ಬಿಟ್ಟು ನಮಗೆ ಈ ಥರ ಹಲ್ಲೆ ಮಾಡಿದ್ದಾರೆ.
ಹ್ಞೂ
ಸಂಘಟನೆ ಕಟ್ಟಬಾರ್ದು ಇಲ್ಲಿ, ನೀವು ಸಂಘಟನೆ ಕಟ್ಟಾಕ ಇಲ್ಲಿ ಕಟ್ಟಿದ್ರೆ ಏನೋ ನೀವು ಸತ್ತ ಹೋಗ್ತೀರಿ, ನಿಮ್ಮನ್ನ ಮರ್ಡ್ರ್ ಮಾಡ್ತೀವಿ ಮಕ್ಕಳೇ.
ಹ್ಞೂ
ನೀವು ಸ್ಟೇಷನ್ಗೆ ಯಾವ್ದಾರು ಕಂಪ್ಲೇಂಟ್ ಕೊಟ್ಟರೆ ನಿಮ್ಮನ್ನ ಸಾಯಿಸ್ಬಿಡ್ತೀವಿ ಎಲ್ಲರನ್ನ ಅಂತ ಸ್ಟೇಷನ್ಗೆ ಹೋಗಿ ಬಂದಿದ್ದೀವಿ ರೀ.
ಹ್ಞೂ ಹ್ಞೂ ನೀವು ಸ್ಟೇಷನ್ಗೆ ಏನು ಹೋಗಿ ಬಂದ್ರಾ? ಅಲ್ಲೇ ರೆಸ್ಪಾನ್ಸ?
ಅಲ್ಲಿ ರೆಸ್ಪಾನ್ಸ್ ಮಾಡಿಲ್ಲ ರೀ ಸರ್.
ಹ್ಞೂ
ನಾ ಹೆಸ್ರುಗಳಷ್ಟೇ ಬರ್ಕೊಂಡ್ರು ಯಾರು ಹಲ್ಲೆ ಮಾಡಿದಾರಂದು.
ಹ್ಞೂ
ಅವರು ಪ್ರಥಮ ಇದಿರುತ್ತೆ FIR copy ಏನು ಅವ್ರ ಮೇಲೆ ಹರ್ದಿಲ್ಲ.
ಹ್ಞೂ
ಬೆಳಿಗ್ಗೆ ಬಂದು ಕರೆಸಿ ಮಾತಾಡೋಣ ಅಂತಾರೆ.
ಅಂದರೆ ಹೊಡ್ಸ್ಕೊಂಡ್ರು
ಒಬ್ಬ ರೈತ ಸಂಘಟದ ಮುಖಂಡನಿಗೆ, ಹೋರಾಟಗಾರನಿಗೆ ಹೊಡೆದಿದ್ದಾರೆ ಅಂದರೆ ಅವ್ರು ತೋರಿಸೋ ಕಾಳಜಿ ಹೇಗೈತೆ ನೋಡ್ರಿ. ಸಮಾಜಕ್ಕೆ ಒಳ್ಳೆಯ ಸಂದೇಶ ಹೋಗ್ಬೇಕು.
ನೀವೇನು ತಾಲೂಕು ಅಧ್ಯಕ್ಷರ ಬ್ರದರಲ್ಲಿ?
ಹಾಂ ಹಾಂ ಇನ್ನೂ ಹೊಸ ನೂತನ ಘಟಕದ ತಾಲೂಕು ಅಧ್ಯಕ್ಷರು ಸರ್ ಅನ್ವೇಷ್ ನಾಯಕ್ ಅಂತ ನಮ್ಮ ಕಾರ್ಯಕರ್ತ.
ಇವ್ರಿಗೇನು ಜವಾಬ್ದಾರಿ ಆದ್ರಿ ಸಂಘಟನೆಯಲ್ಲಿ?
ಸಂಘಟನೆ ಸರ್ ಇನ್ನೂ ಘೋಷಣೆ ಮಾಡಿಲ್ಲ ರೀ.
ಹಾಂ, ಟೋಟಲ್ ಮೊನ್ನೆ ಕೆಲ ದಿನಗಳ ಹಿಂದೆ.
ನಾಳೆನೇ ನಮ್ಮದು ನಾಳೆನೇ ಜಿಲ್ಲಾ ಮಟ್ಟದ ಸಮಿತಿ ಇತ್ತು ರೀ ಸರ್, ಲಿಂಗಸೂರಲ್ಲಿ ಜಿಲ್ಲಾ ಮಟ್ಟದ ಸಭೆ ಕರೆದಿದ್ರು ಸರ್.
ಹ್ಞೂ ಹ್ಞೂ
ಅಲ್ಲೇ ನಿಮ್ಗೆ ಆದೇಶ ಪತ್ರ ಕೊಡ್ತೀವಿ ಅಂತ ಹೇಳಿದ್ರು ಸರ್.
ಆದೇಶ. ಹ್ಞೂ
ಪತ್ರಿಕೆ ಪ್ರಕಟಣೆ ಹೊರಡಿಸಿದ್ದಾರೆ ಸರ್, ನೀವು ಅರಕೇರ ರೈತ ಸಂಘದ ಅಧ್ಯಕ್ಷರಂತ.
ಹ್ಞೂ.
ಆಗಲೇ ಒಂದು ಸಲ ರಾಯಚೂರಲ್ಲಿ ಹೋಗಿ ಪ್ರೆಸ್ ಮೀಟು ಮಾಡಿದ್ವಿ ಸರ್.
ಹೌದು.
ರೈತರಿಗೆ ಗೊಬ್ಬರ ಸರಿಯಾಗಿ ಸಿಗ್ತಾ ಇಲ್ಲ ಅಂತಂದು, ಈ ಥರ ನೀನು ನ್ಯಾಯ ಹೇಳ್ತೀಯ ಊರಿಗೆಲ್ಲ ಅಂತಂದು ನಮ್ಗೆ ಹಲ್ಲೆ ಮಾಡಿದ್ದಾರೆ ಸರ್. ಒಬ್ಬ ಶಾಸಕ ನಮ್ಮ ತಮ್ಮ ಹೊಡೆದಿದ್ದಾನಂದು ನಮಗೆ ಯಾರು ಪೊಲೀಸ್ ಇಲಾಖೆಯವರು ನಮಗೆ ಕಾಳಜಿನೇ ತೋರಿಸ್ತಾ ಇಲ್ಲ. ಈ ಥರ ಆಗಿದೆ ಸರ್.
ಈಗ ನಿಮ್ಗೇನೋ ಪೊಲೀಸ್ ಇಲಾಖೆಯಿಂದ ರಕ್ಷಣೆ ಬೇಕಾ ಏನ್ರಿ ಬ್ರದರ್?
ನಮಗೆ ಪೊಲೀಸ್ ಇಲಾಖೆಯಿಂದ ರಕ್ಷಣೆ ಕೇಳಿದರೆ ಬೆಳಿಗ್ಗೆ ಬನ್ನಿ ಹೋಗಿ ಅಂತಾರೆ ಸರ್.
ಈಗ ನೀವೇನಾದರೂ ಮನೆಗೆ ಹೋದರೆ ನಿಮ್ಗೆ ಅನುಕೂಲ ಆಗುತ್ತಾ? ಮತ್ತೆ ಅಲ್ಲಿ ಏನು ಕಿರಿಕಿರಿ ಆಗೋ ಸಾಧ್ಯತೆ ಏನಾದ ಇದೆನಾ?
ಇದಾವೆ ಸರ್. ಅವರು ನೀವು FIR ಮಾಡಿದರೆ ಹೊರಗಡೆ ಬಂದು ನಿಮ್ಮ ಮರ್ಡ್ರ್ ಮಾಡ್ತೀವಿ ಅಂತ ಬೆದರಿಕೆ, ಕೊಲೆ ಬೆದರಿಕೆ ಹಾಕಿದ್ದಾರೆ ಸರ್.
ಅಂದ್ರೆ ನಾಳೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಜವಾಬ್ದಾರಿ ಯಾರು ಇದಕ್ಕೆ?
ನಾಳೆ ಅದಕ್ಕೆಲ್ಲ ಮಾಜಿ ಶಿವನಗೌಡ ನಾಯಕ್ ತಮ್ಮ ಸರ್ ಭಗವಂತರಾಯ ಮತ್ತು ಅವರ ಸಂಗಡಿಗರು ಯಾರು ಬಸವ ಚಿಟ್ಟುಮರಡಿ ಮತ್ತು ಅಲ್ಲಿ ಎಲ್ಲ ಅಲ್ಲಿದ್ದಂಥ ಊರಲ್ಲಿರೋರೆಲ್ಲ ಅಲ್ಲಿ ನಾಲ್ಕೈದು ಜನ ಅವರು ಅನುಯಾಯಿಗಳು, ಹರ್ಷವರ್ಧನ್ ನಾಯಕ್
ಹ್ಞೂ ಹ್ಞೂ ಹ್ಞೂ. ಅಂದರೆ ಟೋಟಲ್ ಅವ್ರದ್ದು ಒಂದು ಟೀಮ್ ಇತ್ತಾ, 7ರಿಂದ 8 ಜನ?
ಮತ್ತು ಅವ್ರದ್ದೊಂದು ಟೀಮ್ ಐತೆ ಸರ್.
ಹ್ಞೂ
ಜಲ್ಲೆ ವೆಂಕಟೇಶ, ಹರ್ಷವರ್ಧನ್ ನಾಯಕ್, ಬಸವ ಜಿಟ್ಟುಮರಡಿ ಮತ್ತು ಭೀಮರಾಯ ಅರಕೇರವರು, ಎಲ್ಲರೂ ಸ್ಥಳೀಯರಿರೋದು ಅರಕೇರವರು, ಜಿಟ್ಟುಮರಡಿಯವರು ಇದ್ದ ಊರವರು ನಮ್ಗೆ ಈ ಥರ ಹಲ್ಲೆ ಮಾಡಿದ್ದಾರೆ.
ಹ್ಞೂ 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 ಹ್ಞೂ.
ನಮ್ಗೆ ಯಾರು ರಕ್ಷಣೆ ಕೊಡೋರು ಇಲ್ಲ.
ಈಗ
ಇಲ್ಲಿ ಕಾನೂನು ಕೆಲಸ ಮಾಡೋದಿಲ್ಲ ಅಂತ ಈಗ ಗೊತ್ತಾಯ್ತು ನಮಗೆ. ಈ ಥರ ಗೊತ್ತಿದ್ದರೆ ನಾವು ಯಾವ ಹೋರಾಟಕ್ಕೆ ಇಳಿತಿರ್ಲಿಲ್ಲ. ಕಾನೂನು ನಮ್ಗೆ ರಕ್ಷಣೆ ಕವಚ ಆಗಿರುತ್ತಂತಂದು ನಾವು ಈ ಥರ ಸಂಘಟನೆ ಮಾಡಿ ಇದು ಮಾಡಿದ್ರು ಸರ್. ಕಾನೂನೇ ನಮ್ಗೆ ರಕ್ಷಣೆ ಕೊಡ್ತಾ ಇಲ್ಲ ಅಂದ್ರೆ ನಾವು ಯಾಕೆ ಸಂಘಟನೆ ಮಾಡಿ ಯಾರ ಪರವಾಗಿ ಹೋರಾಟ ಮಾಡೋಣ ಸರ್?
ಎಸ್ ಎಸ್ ಇಲ್ಲ.
ನಾವು ಏನು ಹೋರಾಟ ಮಾಡಿದ್ರು ಕಾನೂನು ರಕ್ಷೆ ಇರುತ್ತಾ, ಶ್ರೀರಕ್ಷೆಯಲ್ಲಿ ನಾವು ಇರ್ತೀವಿ ಅಂತಂದು ನಮ್ಗೆ ರಕ್ಷಣಾ ಕವಚ ಆಗಿರ್ತದೆ ಕಾನೂನೊಂದು ನಾವು ಹೋರಾಟಕ್ಕೆ ಇಳಿತೀವಿ ಸರ್.
ಹ್ಞೂ.
ಈ ಕಾನೂನೇ ನಮ್ಗೆ ಕಾಪಾಡಲಿಲ್ಲ ಅಂದರೆ ನಾವು ಹೋರಾಟ ಮಾಡೋಕೆ ಹೋದರೆ ಈ ಥರ ನಮ್ಗೆ ಇದು ಮಾಡಿದರೆ ನಾವು ಏನು ಮಾಡೋಣ ಸರ್?
ಈಗ ಮುಂದಿನ ನಡೆ ಏನು ಬ್ರದರ್? ನೀವೇನು ಸಂಘಟನೆ?
ನಮ್ದೇನು ಸರ್, ನಮ್ಮ ಸಂಘಟನೆಯವರು ಗೌರವಾಧ್ಯಕ್ಷರು ಏನಂತ ಹೇಳಿದರೆ ಫೋನ್ ಮಾಡಿ ಹೇಳಿದ್ದಾರೆ, FIR ತಗೊತೀವಿ ಅಂತ ಹೇಳಿದ್ದಾರೆ ಸರ್. ಅವ್ರು ಆದ್ರೂ ಅವ್ರು ಅಷ್ಟು ಹೇಳಿದ್ರು ಅವರು ಹಾಗೆ ಕಳಿಸಿದ್ದಾರೆ ಸರ್. ಹೆಸರಷ್ಟೇ ಮಾತ್ರ ಬರ್ಕೊಂಡಿದ್ದಾರೆ ಯಾರ್ಯಾರು ಹಲ್ಲೆ ಮಾಡಿದ್ದೀವಿ ಅಂದು.
ಹ್ಞೂ
ಬಟ್ ನಮ್ಗೆ ರಕ್ಷಣೆ ಕೊಡಿ ಬನ್ನಿ ಅಂತಂದರೆ ಯಾರೂ ಬಂದಿಲ್ಲ. ಬೆಳಿಗ್ಗೆ ಬನ್ನಿ ಅಂತಂದು ಉತ್ತರ ಕೊಡ್ತಿದ್ದಾರೆ ಸರ್.
ಹ್ಞೂ
ಮಾನ್ಯ SP ಅವರು ಇದ್ರು. ಈ ವಿಡಿಯೋದ ಮುಖಾಂತರ ಅವ್ರಿಗೆ ತಿಳಿಸುವುದೇನೆಂದರೆ, ನಮ್ಗೆ ರಕ್ಷಣೆ ಕೊಡಿ, ನಮ್ಗೆ ಕಾನೂನಿನಲ್ಲಿ ನಮ್ಮ ಸಂವಿಧಾನ ನಮ್ಗೆ ಹಕ್ಕು ಕೊಟ್ಟಿದೆ, ಫಂಡಮೆಂಟಲ್ ರೈಟ್ಸ್ ಐತೆ, ನಮ್ಗೆ ಏನಾದರೂ ಕೇಳೋಕೆ ಕೇಳಬಾರ್ದೇನಲ್ಲಿ?
ಹ್ಞೂ ಹ್ಞೂ.
ಆರ್ಟಿಕಲ್ 19 ಏನು ಹೇಳುತ್ತೆ? ನಿಮ್ಗೆ ಮಾತಾಡೋಕೆ ವಾಕ್ ಸ್ವಾತಂತ್ರ್ಯ ಐತೆ, ಎಲ್ಲ ಸ್ವಾತಂತ್ರ್ಯ ಇದ್ದರೂ ಕೂಡ ಈ ದಿನ ರಾಜಕಾರಣಿಗಳ ಕೈಗೊಂಬೆಯಾಗಿ ನಾವು ಈ ಥರ ಒಡಗಿಸ್ಕೊಂಡು ಬೀಳೋ ಪರಿಸ್ಥಿತಿ ಆಗಿದೆ. ರೈತರ ವಿರುದ್ಧ ಧ್ವನಿ ಎತ್ತಿದರೆ ಈ ಥರ ಐತಿ. ಗೊಬ್ಬರ ಯಾಕೆ ಸರಿಯಾದ ರೇಟಿಗೆ ಮಾರ್ರಿ ಅಂತ ಹೇಳಿದರೆ ಈ ಥರ ಐತಿ ನಮ್ಮ ಪರಿಸ್ಥಿತಿ. ರೈತರಿಗಾಗಿ ಹೋರಾಟ ಮಾಡ್ತೀವಿ, ನಮ್ಮಿಂದ ಯಾರೂ ಇಲ್ಲ ಈಗ. ನಮ್ಗೆ ಈ ಥರ ಗೊತ್ತಿದ್ದರೆ
ಬ್ರದರ್, ಈಗ ಮುಂದಿನ ನಡೆ ಇವಾಗೇನು ಒಟ್ಟಿನಲ್ಲಿ ಸಂಘಟನೆ ಇವಾಗ ತಾಲೂಕು ಅಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರು ನಿಮ್ಗೆ ಏನಾದರೂ ಕಾಲ್ ಮಾಡಿದ್ರೆ ಈ ರೀತಿ ಸಮಸ್ಯೆ ಆಗಿದೆ ಅಂತ ಹೇಳಿ?
ಜಿಲ್ಲಾಧ್ಯಕ್ಷರು ಕಾಲ್ ಮಾಡಿದರು, ನೀವು FIR ಮಾಡಿಸಿ ನಾವು ಬರ್ತೀವಿ ಅಂತ ಹೇಳಿದ್ದಾರೆ ಬೆಳಿಗ್ಗೆ.
ಹ್ಞೂ ಹ್ಞೂ ಹ್ಞೂ
ಈ ಕಾರಣಾಂತರಗಳಿಂದ ಎಲ್ಲೋ ಮೀಟಿಂಗ್ ಹೋಗಿದ್ದಾರೆ ಅಂತ ಬಂದಿಲ್ಲ ಗೌರವಾಧ್ಯಕ್ಷರು, ರಾಜ್ಯಾಧ್ಯಕ್ಷರು.
ಹ್ಞೂ ಹ್ಞೂ
ನಾಳೆ ಸಿಂಧನೂರಲ್ಲಿ ನಮ್ಮದು ಸಭೆ ಇದೆ, ಜಿಲ್ಲಾ ಸಭೆ.
ಹ್ಞೂ ಹ್ಞೂ
ಅಲ್ಲೇ ನಮ್ಗೆ ಘೋಷಣೆ ಪತ್ರ ಕೊಡ್ತೀವಿ ಅಂತ ಹೇಳಿದರು.
ಹ್ಞೂ.
ನಾಳೆ ಅಲ್ಲಿ ಮೀಟಿಂಗ್ ಇದೆ, ಇಲ್ಲಿ ಇವತ್ತು ಹಲ್ಲೆ ಮಾಡಿದ್ದಾರೆ. ಹೇಳು.
ಭೀಮಣ್ಣಲ್ಲ, ನಾನು ದುಡ್ಡು ಬಸವ.
ಹೇಳಪ್ಪ ಅಣ್ಣ ಹೇಳು, ನಾವ್ ಏನನ್ ಮಾಡಿವೇನ್ ಹೇಳು, ಯಾವ್ದ್ ಮಾಡಿವಿ ಅಂತ ತಪ್ಪು ಮಾಡಿವಿ ಅಂತ ಹೇಳು, ಕೊಲ್ಬಿಡ್ ನಮ್ಮನ್ನ.
ಅಲ್ಲ ನೀವು
ಆಯ್ತು ಬಂದ್ಬಿಡ್ತು ಆ ಕಡೆ ಕಲಾಸ್ ಕುತ್ಕಿತ್ ಕೊಲ್ಬಿಡ್ರಿ, ಎಲ್ಲಾರು ಕರ್ಕೊಂಡ್ ಬರ್ತೀನಿ ಹುಡುಗ್ರನ್ನ ಉಪ್ಡೇನ ಎಲ್ಲ ಹೊಸ್ರನ್ನ ಕೊಲ್ಲಿ ಹೋಗ್ಬಿಡ ಆ ಕಡೆ ಜೈಲಿಗೆ.
ಅಮ್ಮ, ನಾನು ಒಂದ್ ವರ್ಷ ಅವಾಗ ಹೋಗಿ ಬಂದಿನಿ ಕೊಲೆ ಮಾಡಿ.
ಈಗ ಏನಾಯ್ತಪ್ಪ, ನಮ್ಮನ್ನ ಕೊಲ್ಲಿ ಬಿಡು. ಎದಕ್ಕ ಒಂದ್ಸಲ ಹೊಡ್ಕೊಂಡ್ರಲ್ಲ ಆಯ್ತು, ನೀವ್ ದೊಡ್ಡವರು ಹೊಡ್ಕೊಂಡ್ರಿ.
ಅಲ್ಲ, ನಾ ಹೊಡೆದ ನಿನಗ ಜಸ್ಟ್ ಹೊಡೆದಿಲ್ಲ ನಾನು, ಆಮೇಲೆ ಬಂದಿನಿ ನಾನು.
ಆ ಬಂದಿದ್ ಬಿಡಪ್ಪ, ಬಂದಿದಿ ಈಗೆಲ್ಲ ಕೊಲ್ಲೇ ಬಿಡ್ರಿ ಇವತ್ ನಾವಂತೂ.
ಎದಕ್ಕಪ್ಪ ನೀವ್ ಆರಾಮ್ ಪೇಂಟಿಂಗ್ ಕೆಲಸ ಮಾಡ್ಕೊಂಡ್ ತಿನ್ನಕ್ ಎಷ್ಟ್ ತಾಸ ಆಗಿರ ಬಂದ್ ನಿನಗ?
ಕೆಲ್ಸ ಇಲ್ಲ ಅಣ್ಣ, ಅದಕ್ಕ ನಾವ್ ಖಾಲಿವಿ. ಯಾವ್ದ
ಅಲ್ಲ, ನೀನ್ ಕೆಲ್ಸ ಇಲ್ಲ ಅಂದ್ರೆ ಯಾವ ಕೆಲ್ಸ ಹಚ್ಕೊಡಂ ಬಿಡು. ನೀನು ಅಣ್ಣನ ಬಗ್ಗೆ ಇವ್ರ ಬಗ್ಗೆ ಯಾಕ ಅಷ್ಟು ರಿಸ್ಕ್ ಅಂತ ನಾನು ಕೇಳ್ತೀನಿ.
ಅಲ್ಲ, ಅಣ್ಣನ ಬಗ್ಗೆ ಮಾವನ ಬಗ್ಗೆ ಎಲ್ಲೇನ ನಾನ್ ತಪ್ಪ ಮಾಡ್ನ್ಯಾನು ಆತ ಎದ್ರ ತಗೊಂಡನ ಎಂತದ ಏನ್ ಆತ ತಪ್ಪ ಮಾಡ್ನಂತ ಇಂತಲ್ಲಿ ತಪ್ಪ ಮಾಡಿದ್ ನೋಡಪ್ಪ ಅಂತ ಹೇಳು.
ಮಾಡಿದ್ದೆ.
ಮೊನ್ನೆ ಶಿವನು ಅಡ್ಡಕ್ಕ ಕಂಪ್ಲೇಂಟ್ ಕೊಟ್ ನಂದು ಬಂದ್ರು, ಮನಿಗ್ ಬಂದ್ರು.
ಅಲ್ಲ, ನಮಗ ನೂರು ಕತೆ
ಏನಪ್ಪಾ ಬಂದ್
ಅಲ್ಲೋ ಮರೆ, ಇಲ್ಲಿ ನೋಡು, ಅಣ್ಣನ ಪರ ನಾವು ಹೆಲ್ಪ್ ಮಾಡ್ಬೇಕಪ್ಪ. ಹ.
ಮಾಡಿವಲ್ಲಪ್ಪ, ಇಲ್ಲ ಅಂದ್ವೇನ್ ಹೇಳ. ಆತ ಅವತ್ ಫೋನ್ ಮಾಡಿ ಇಲ್ಲಿ ಕೇಳು, ಅವತ್ತು ಫೋನ್ ಮಾಡಿ ಕರ್ಸಿನ್ ನಾನು, ನೀನ್ ಹೆಂಗ್ ಸನ್ಮಾನ ಮಾಡ್ತಿ ಹೆಂಗ್ ಮರ್ಯಾದೆ ಕೊಡ್ತಲೆ ಅಂತಂದ.
ಮತ್ತೆ
ನಾನು ಫೋನ್ ಮಾಡಿ ನೀ ಬರ್ಲಿಲ್ಲ, ನಾನು ಏನ್ ಮಾಡ್ಲಿ ಹೇಳು?
ಹ್ಮ್.
ಹೌಸ್ ಮಂದಿ ಬಂದವ್ರು ನಿಂದ್ರಸಕ್ ಆಗತ್ತಾ?
ಅಲ್ಲ ಅಲ್ಲ, ನಾವು ನಿನ್ ಪರವಾಗಿ ಇರ್ತೀವಿ, ನೀನ್ ನಮ್ ಪರವಾಗಿ ಮಾತಾಡ್ಬೇಕು. ಶಿವಗೌಡಣ್ಣ ಆಯ್ತು, ನಾಯ್ಕ ಆಯ್ತು, ಅವ್ರ ಪರವಾಗಿ ನಾವು ಹೆಲ್ಪ್ ಮಾಡ್ಬೇಕಲ್ಲ.
ನಾ ಅಲ್ಲ ಅಲ್ಲ, ನಾನ್ ಇವತ್ ಇಲ್ಲ, ಅವ್ ಹತ್ನಲ್ಲಿಗೆ ಹೋಗ್ತೀವಿ ಎಲ್ಲ, ನಾ ಫ್ಯಾಮಿಲಿ ಕರ್ಕೊಂಡ್ ಹತ್ನ ಗೌಡ್ ಮನಿಗ್ ಹೋಗ್ತೀವಿ. ನಾನ್ ಯಾರಿಗ್ ಓಟ್ ಹಾಕಿ ಅಲ್ಲ ಅಲ್ಲ ಗೌಡ್ಗ್ ಹಾಕಿವ ಓಟ್ ಯಾರಿಗ್ ಹಾಕಿವ ನೋಡವಂತಂತ ನಾನ್ ಫೋನ್.
ಅಲ್ಲ, ಗೌಡ ಏನ್ ಮಾಡಲ್ಲ ನಮಗ. ಈ ಗೌಡಗ ಹಾಕಿದ್ಯಲ್ಲ, ಗೌಡಗ ಹಾಕಿದ್ದಿ.
ಹ್ಮ್.
ಹೇಳು, ಈ ರೈತ ಸಂಘ ಬಂದು ಏನ್ ಮಾಡ್ತದೆ ನಿನಗೆ ಹೇಳು?
ಇಲ್ಲಪ್ಪ, ಅದನ್ನ ಕಿತ್ತಾಕ್ ಬಿಡ್ರಿ ರೈತ ಸಂಘ, ಅದ್ ಹೆಂಗನ ಅಲ್ಲಿ ನಮಗ್ ಹೊಡೆದಾರಲ್ಲ.
ಅಲ್ಲ, ಆತ ಅದೇ ಅಂತಾನ, ರೈತ ಸಂಘ ಯಾಕೆ ಬೇಕಪ್ಪ?
ಹ್ಮ್
ಆತಗೇನ ಒಳ್ಳೇದ್ ಕೆಟ್ಟ ನಾನ್ ನೋಡ್ತೀನಿ.
ಹ್ಮ್.
ಆ ಸಂಘ ಯಾಕೆ ಹೋತಾನ ಅಂತ ಕೇಳ್ತಾನ. ಅದಕ್ಕೆ ನಾವೇನ್ ಹೇಳ ಹೇಳು?
ಮತ್ ನಮಗ ಏನನ ನಮ್ಗೊಂದು ಇದೈತೆ ಹೇಳು ಊರಾಗ ಏನನ.
ನಿನಗ್ ಬೆಲೆ ಅದಲ್ಲೇ ಕೊಡಿ, ಬೆಲೆ ಇಲ್ಲ ಅಂತ ಹೇಳಿದ್ನೆ ನಾನು. ನಿನಗೊಂದ್ ಸ್ಥಾನ ಐತೆ. ನೀನ್
ಹೋಯ್ತದ ಬೆಲೆ ಗಿಲೆ ಎಲ್ಲ ಸತ್ ಬಿಟ್ಟಿ ನಾವು ಎಲ್ಲಾರ ಪಾಲಿಗೆ ಇವತ್ ಸಚ್ಚಿ ಹೊಡೆದ್ರಲ್ಲ. ನೀವು ಕುಂದಿರ್ಸಿ ಹೇಳಿದ್ರೆ ಇಲ್ಲ, ನೀವು ಕುಂದ್ರಿಸಿ ಹೇಳಿದ್ರಿಗಿನ, ನೀವು ಕುಂದ್ರಿಸಿ ಮಾತಾಡಿ ಹೇಳಿದ್ರಿಗಿನ ನಾವ್ ಅದ್ರ ತಂಟೆ ಕೊದ್ದಿಲ್ಲ.
ನೋಡು ಅಣ್ಣ,
ಆಯ್ತಪ್ಪ, ನೀವೇ ದೊಡ್ಡವರು, ನೀವ್ ಹೇಳ್ದಂಗೆ ಕೇಳ್ಕೊಂತ.
ಈಗೇನು ಓದ್ತಾ ಏನ? ಇವಾಗ ನಮ್ಮ ಮಾತ್ ಮೀರಿ ಓದ್ತೆ ನೀನು?
ಎಲ್ಲಿಗೆ?
ಇವಾಗ ಸಂಘದಾಗ ನಮ್ಮ ಮಾತ್ ಮೀರಿ ಓದ್ತೆ?
ಸಂಘದಲ್ಲ, ಗೌಡ್ನಲ್ಲಿ ಹೋಯ್ತು ನಾನು, ಶಿವಗೌಡ್ನಲ್ಲಿ.
ಅಲ್ಲ, ಗೌಡ ಏನ್ ಮಾಡಲ್ಲ, ನಮ್ಮ ತಾತ ಏನು ಮೀರಲ್ಲ. ನಾ ಎದ್ ಕೇಳು, ನಮಗ ಬೀಗಿದ್ದಿ, ನಾ ಹೇಳಕತ್ತೀನಿ ಸೂಕ್ಷ್ಮಿ.
ಹ್ಮ್.
ಏನ ನಮಗ ಮಾಮನೇ ನೀನು, ಬ್ಯಾರೆಲ್ಲ.
ಹೊಡೆದ ಮೇಲೆ ಈಗ ಹೇಳಿದ್ರೆ ಹೆಂಗಪ್ಪ?
ಏ ಅಳ್ದವ್ರು, ನಾನ್ ಜಸ್ಟ್ ಅವಾಗ ಬಂದಿ ನಾ ಬಗ್ಯಾಗ ಮೊದ್ಲು ಹೇಳಿ ನಾನು ಇಲ್ಲಿ ಹೆಣ್ಣು ಕೊಡಲ್ಲ, ಸೂಕ್ಷ್ಮ ಮಾಡ್ಕಿಂತನ ಅಂತ ಹೇಳಿದ್ದೆ.
ಹೌದೌದು. ನಡಿ ಬಿಡು.
ಹಾ, ನೀವ್ ನೋಡಪ್ಪ ಈಗ ಏನ್ ನಮ್ ಮಾತ್ ಕೇಳ್ತಾರ ಇಲ್ಲ ಅಷ್ಟೇ ಹೇಳ.
ಸಂತೆ ಆಗ ಅಲ್ಲಿ ಅಮ್ಮ ಅವನವ್ರಿಗೆ ಹೋಗಿ ಹೇಳ್ಬಿಡು, ನಮ್ಮ ಅಣ್ಣವ್ರಿಗೂ ಹೇಳ್ಬಿಡನು, ಎಲ್ಲಾರನ್ನ ಕರೆಸಿ ಅವ್ರ ಮನೆಗೆ ಹೋಗಿ ಕುಂತ್ ಬಿಡಮ್ರಿ, ಕೊಲ್ಬಿಡ್ಲಿ ಎಲ್ಲ ವಿಷ.
ಏ ಅಮ್ಮ, ಹಂಗ್ ಮಾಡಿದ್ರೆ ನೀನು ನಾನೇ ಬಂದು ಕೊಲ್ತು ನೋಡಿ, ನಿಜ ಹೇಳ್ತೀನಿ.
ಹ್ಮ್. ಮತ್ ಹಿಂಗ ಏನಪ್ಪಾ ಫೋನ್ ಮಾಡಿ ಹೇಳಿದ ಮೇಲೆ ಆಯ್ತು, ಒಂದ್ಸಲ ಬಿಟ್ಟು ಬಿಟ್ಟಿವಿ.
ನೀನು ಆರಾಮ್ ಇರ್ತಾ ಇಲ್ಲ, ಇಲ್ಲಿಂದ ಆರಾಮ್ ಇರ್ತಾ ಇಲ್ಲ ಅಷ್ಟೇ ಹೇಳ್ಬಿಡು.
ಆರಾಮ್ ಇರಕ್ ಮತ್ ನೀ ಬಿಡವಲ್ಲ, ಫೋನ್ ಹಚ್ಚಿ ಫೋನ್ ಹಚ್ಚಿ ಅಂತಿದ್ ನೋಡು.
ಬಿಡ್ದೆ ನಾನು. ಅಲ್ಲ, ಇವಾಗ ಹೇಳ್ಬೇಕ ನಮ್ಮ ಮನೆದೇವ್ರಿಗಂತ ಹೇಳಕತ್ತಿ ನಾನು.
ಆಯ್ತಪ್ಪ, ನಮ್ಮ ಅಣ್ಣ ತಮ್ಮರ ಮುಂದೆ ಹೇಳ್ಬಿಡು, ನಾನ್ ನಾಳೆ ಸತ್ರೆ ನೀನೇ ಕಾರಣ ಏನಪ್ಪಾ ಅಂತಾನು ಹೇಳ್ಬಿಡು. ನಾ ಸತ್
ಆಯ್ತ, ನಾನೇ ಹೇಳ್ತ ಯಾರಿಗ್ ಹೇಳ್ಬೇಕು?
ನಮ್ಮ ಅಣ್ಣವ್ರಿಗೆಲ್ಲ ಹೇಳ್ಬಿಡು.
ನೀನ್ ಯಾಕೆ ಸಾಯ್ತಿ? ನಿನ್ಗೇನ್ ತ್ರಾಸ ಆಗಿದೆ ನೀವು?
ಹೊಡೆದ್ರಲ್ಲ ಮರೆ.
ಯಾರು ಹೊಡೆದಿಲ್ಲ? ಭೀಮರಾಯ್ ಕೊಡ್ತ ಮಾತಾಡು. ಇಲ್ಲಿ ಕೊಡು.
ನೀನ್ ಅಂತಲ್ಲ ಅಷ್ಟು ಸಾಯಿ ಬಲಿದವನು ನೀನೇ ಸಂಘ ಮಾಡ್ತಲೆ ಹುಚ್ಚ.
ಏನಣ್ಣ?
ಸಾವಿಗೆ ಬೆಲೆದವನು ನೀನ್ ಯಾಕೆ ಸಂಘ ಮಾಡಿದ?
ಇಲ್ಲ, ಸಾಯಕ ಬದುಕಕ್ ಎಲ್ಲದಕ್ ರೆಡಿಯಾಗಿ ಸಂಘ ಮಾಡಿವಲ್ಲಪ್ಪ, ಸಾಯಿಸ್ಬಿಡ್ರ ಆಯ್ತಾ?
ಆಯ್ತು, ಈಗ ಕೇಸ್ ಮಾಡ್ತಾ? ಸರಿ, ಕೇಸ್ ಮಾಡ್ತಾ?
ಏನ
ಕೇಸ್ ಮಾಡ.
ಅದ ಕೇಸ್ ನೀ ಅಣ್ಣ, ಕೇಸ್ ಮಾಡ್ಕೊ ಅಂತ ಹೇಳಿವಿ ನಾವೇನು?
ಏ ಬೇಡ, ನೀ ಕೇಸ್ ಮಾಡ. ಏನೇ ನೀನ್ ಕೇಸ್ ಮಾಡ.
ತಾಯಿ ಒಂದ್ ವರ್ಷ ಬಂದಿಲ್ಲ,
ಏನು ಕೊಲೆ ಅಂತ ಕೇಸ್ ಮಾಡ್ತಾ ಏನ್?
ಏನಣ್ಣ?
ಒಂದ್ ವರ್ಷ ಬರ್ತದೆ.
ಸರಿ, ಬೇಡ ಬೇಡ. ಇವನು ನಾ ಕೊಲ್ಲೆ ಅಂತ ಕೇಸ್ ಮಾಡ್ತಾ ಏನು? ಕೇಸ್ ಮಾಡ,
ಹಲೋ,
ಅಲ್ಲ ಮಗನೇ,
ನಾವೇ ಕೊಲ್ಲಿವಿ. ನೀ ನಾನು ಹೇಳ, ನಿನಗ ನಾವೇ ಕೊಲ್ಲಿವಿ ಅಂತ ಹೇಳ.
ಕಲ್ಯಾಣ ಅಲ್ಲಿಗೆ.
ಏ ಅವನು ಎಲ್ಲ ಸತ್ತದ ಕದಮನಿಂದ ಎಲ್ಲ ಲಾಸ್ ಹಾಕಿ ಸತ್ತನ ಅವನು. ಹೇಳು, ಏನ್ ಹೇಳ, ಹೇಳ ಏನ?
ನಮಗ್ ಯಾಕೆ ಫೋನ್ ಮಾಡ್ತಾರ ಅಣ್ಣ? ಹೊಡೆದ್ರ ಆಯ್ತು, ಗಪ್ಪಿದ್ ಬಿಡ್ರಿ, ನಾವ್ ಏನನ್ನ ಮಾಡ್ವಿ.
ಯಾರು